ನಮ್ಮ ಕೊಲೀಗ್ ರವಿ ಶಿವರಾಮ್ ಧರ್ಮಸ್ಥಳದಿಂದ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್ ನಾಥ್ ಕೂಡ ಇದ್ದಾರೆ. ರವಿ, ಹೆಂಗಾಯ್ತು ಸಮಾವೇಶ? At the rate of one to ten ಎಷ್ಟು ಸಕ್ಸಸ್ ಇದು? ಲಕ್ಷ ಜನ ಸೇರಿದ್ರು ಅಂತ ರಿಪೋರ್ಟ್ ಕೊಟ್ಟಿದ್ರು, ಒಂದು ಲಕ್ಷ ಜನ ಆಗಿದ್ರಾ?
ಅಜಿತ್, ಕಾರ್ಯಕ್ರಮ ಅಜಿತ್ ಇಲ್ಲ, ಒಂದು ಲಕ್ಷ ಜನ ಸೇರಿರಲಿಲ್ಲ. ಯಾಕೆಂದರೆ ಒಂದು ಲಕ್ಷ ಜನ ಸೇರುವಷ್ಟು ಆ ಜಾಗವೇ ಅಲ್ಲಿಲ್ಲ. ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಕುರ್ಚಿಗಳನ್ನು ಹಾಕಬಹುದು. ಮೇಲಾಗಿ ಜನ ಎಲ್ಲರೂ ಕೂಡ ಅಕ್ಕಪಕ್ಕ ನಿಂತಿದ್ರು. ಹಾಗಾಗಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನ ಸೇರಿದ್ರು ಅಜಿತ್.
ಓಕೆ.
ಒಟ್ಟಾರೆ ಕಾರ್ಯಕ್ರಮ ಆ ಮೇಲ್ನೋಟಕ್ಕೆ ಉತ್ತಮವಾಗಿ ಕಂಡು ಬಂತು. ಯಾಕೆಂದರೆ ಜನರೆಲ್ಲ ಭಾಗದಿಂದ ಬಂದಿದ್ರು. ಆದರೆ ಆದರೆ ಬಿ ಜೆ ಪಿಯಲ್ಲಿ ಇರುವಂಥ ಬಣ ಸಣ್ಣ ಪುಟ್ಟದ್ದು ಅಲ್ಲಿಯೂ ವೇದಿಕೆಯಲ್ಲೂ ಕಾಣಿಸ್ಕೊಂಡಂಗೆ ನಮಗೆ ಗೋಚರ ಆಗ್ತಾ ಇತ್ತು.
ಹ್ಞೂ ಹ್ಞೂ
ಯಾಕೆಂದರೆ ಧರ್ಮಸ್ಥಳ ಚಲೋ ಕಾರ್ಯಕ್ರಮನ ಎಸ್ ಆರ್ ವಿಶ್ವನಾಥ್ ಮಾಡಿದರು. ನಂತರದಲ್ಲಿ ಇವತ್ತು ವಿಜೇಂದ್ರ ಅವರ ನೇತೃತ್ವದಲ್ಲಿ ಒಂದು ಸಮಾವೇಶವನ್ನು ಮಾಡೋದಕ್ಕೆ ಏರ್ಪಾಟಾಯಿತು. ಯಾರಿಗ ಆ ಸಮಾವೇಶವನ್ನು ಮಾಡಬೇಕಾಗಿತ್ತು, ಮಾಡಬಾರ್ದಾಗಿತ್ತು ಅನ್ನೋದು ಪ್ರಶ್ನೆ ಅಲ್ಲ. ಆದರೆ ಒಂದು ಪಾರ್ಟಿಯಾಗಿ ಸ್ವತಃ ಡಿ ಸಿ ಎಂ ಆಗಿರುವ ಡಿ ಕೆ ಶಿವಕುಮಾರ್ ಅವರೇ ಸದನದಲ್ಲಿ ನಿಂತು ಇದರಲ್ಲಿ ಷಡ್ಯಂತ್ರ ಆಗಿದೆ ಅನ್ನುವಂಥ ಮಾತುಗಳನ್ನು ಹೇಳುವಾಗ ವಿಪಕ್ಷವಾಗಿ ಕೇವಲ ಭಕ್ತಿಯೊಂದನ್ನಷ್ಟೇ ನೋಡೋದಲ್ಲ, ಒಂದು ರಾಜಕೀಯ ಪಾರ್ಟಿಯಾಗಿ ಅದನ್ನು ತಮ್ಮ ಕಡೆಗೆ ಒಂದಿಷ್ಟು ಎಳ್ಕೊಳ್ಳುವ, ಜನರಿಗೆ ಈ ರೀತಿಯ ತಪ್ಪು ಸಂದೇಶ ಹೋಗಿದೆ ಅದನ್ನು ಸರಿ ಮಾಡಬೇಕು, ಅವರ ಭಾವನೆ ಜೊತೆ ನಾವು ಇದೇ ಹೇಳುವಂಥ ಮೆಸೇಜನ್ನು ಕಳಿಸಬೇಕು ಅನ್ನುವಂಥ ಪ್ರಯತ್ನವನ್ನು ಬಿ ಜೆ ಪಿ ತೆಗೆದುಕೊಂಡಿದ್ದು ಪಾರ್ಟಿ ದೃಷ್ಟಿಯಿಂದ ಉತ್ತಮವಾದ ಬೆಳವಣಿಗೆ.
ಎಸ್
ಸಹಜವಾಗಿ ಅದೆಲ್ಲದರ ಜವಾಬ್ದಾರಿಯನ್ನು ಎಸ್ ಆರ್ ವಿಶ್ವನಾಥ್ ತೆಗೆದುಕೊಂಡಿದ್ದರು. ಸಂಚಾಲಕರಾಗಿ, ಸಹ ಸಂಚಾಲಕರಾಗಿ ಕಾರ್ಕಳದ ಶಾಸಕರಾಗಿರುವ ಸುನೀಲ್ ಕುಮಾರ್ ಅವರಿಗೆ ವಹಿಸಲಾಗಿತ್ತು. ಆದರೆ ಸುನೀಲ್ ಕುಮಾರ್ ಯಾವಾಗ ಸಹ ಸಂಚಾಲಕರಾಗಿ ಆಯ್ಕೆ ಮಾಡಿದ್ರು ಅದೇ ದಿನವೇ ಅವರು ಯಾರಿಗೆ ಕರೆ ಮಾಡಬೇಕು ಕರೆ ಮಾಡಿ, ನನಗೆ ಯಾವುದೇ ಜವಾಬ್ದಾರಿಗಳೇನು ಬೇಡ, ಆದರೆ ನಾನು ಧರ್ಮಸ್ಥಳದ ಪರವಾಗಿ ಕೆಲಸ ಮಾಡ್ತೇನೆ ಹೇಳುವಂಥ ಮಾತುಗಳನ್ನು ಹೇಳಿದ್ರಂತೆ. ಹಾಗಾಗಿ ಅವರು ಸಹ ಸಂಚಾಲಕ ಎನ್ನುವುದನ್ನು ಹೆಚ್ಚು ಒತ್ತು ಕೊಡದೆ ಸಂಚಾಲಕರಾಗಿರುವಂಥ ಎಸ್ ಆರ್ ವಿಶ್ವನಾಥ್ ಮಾತ್ರ ಇವತ್ತು ವೇದಿಕೆಯಲ್ಲಿ ಮಾತನಾಡಿದರು. ಆದರೆ ಅಜಿತ್, ನಾನು ಹಾಗೆ ಹೇಳಿದೆ, ಬಿ ಜೆ ಪಿಯಲ್ಲಿ ಇರುವಂಥ ಸಮಾವೇಶ ಚೆನ್ನಾಗಾಯಿತು, ಜನ ಎಲ್ಲರೂ ಕೂಡ ಬಂದಿದ್ದರು. ಆದರೆ ಆಂತರಿಕವಾಗಿ ಬಿ ಜೆ ಪಿಯಲ್ಲಿ ಇರುವಂಥ ಒಳಮನಸ್ಸುಗಳು ಮತ್ತೆ ಒಂದಾಗಿ ನಿಂತಂತೆ ಕಂಡಿಲ್ಲ. ಯಾಕೆಂದರೆ ಕಾರ್ಯಕ್ರಮ ಮುಕ್ತಾಯ ಆಗುವುದರ ಒಳಗಾಗಿಯೇ ಬಹುತೇಕ ಕೆಲವು ನಾಯಕರುಗಳು ಎದ್ದು ಹೋದರು. ಕರಾವಳಿ ಭಾಗದ ಶಾಸಕರು ಅಜಿತ್, ಇವತ್ತು ನೀವು ಗಮನಿಸಿದ್ರಿ, ಬಿ ಜೆ ಪಿಯ ನೆರಳಿನಲ್ಲಿ ಅಥವಾ ಬಿ ಜೆ ಪಿಯ ಬಾವುಟದ ಅಡಿಯಲ್ಲಿ ನಡೆದಂಥ ಕಾರ್ಯಕ್ರಮ ಇದಲ್ಲ, ಹಿಂದೂ ಕಾರ್ಯಕ್ರಮ, ಹಿಂದುತ್ವದ ಹೆಸರಿನಲ್ಲಿ ನಡೆದಂಥ ಕಾರ್ಯಕ್ರಮ.
ಎಸ್
ಹಾಗಾಗಿ ಕರಾವಳಿ ಅಂತ ಹೇಳಿದಾಗ ಸಹಜವಾಗಿ ಹಿಂದುತ್ವದ ನಾಯಕರುಗಳು ಗಟ್ಟಿಯಾಗಿ ಹಿಂದುತ್ವದ ಬೇರಿರುವಂಥ ಜಿಲ್ಲೆ. ಹಿಂದುತ್ವದ ನಾಯಕರು ಯಾರಿದ್ದಾರೆ ಬಿ ಜೆ ಪಿಯಲ್ಲಿ ಬಹುತೇಕವಾಗಿ ಕರೆಸಿಕೊಳ್ಳುವಂಥವ್ರು? ಅದು ಸುನೀಲ್ ಕುಮಾರ್ ಇರಬಹುದು, ಸಿ ಟಿ ರವಿ ಇರಬಹುದು, ಕೋಟ ಶ್ರೀನಿವಾಸ್ ಪೂಜಾರಿ ಅವರು ಇರಬಹುದು, ಅದೇ ರೀತಿ ನಳಿನ್ ಕುಮಾರ್ ಕಟೀಲ್ ಇರಬಹುದು, ಇವರೆಲ್ಲರೂ ಕೂಡ ಇದ್ದರು. ಆದರೆ ಕಾರ್ಯಕ್ರಮದ ಇವತ್ತಿನ ವೇದಿಕೆಯ ಸಭಾ ಕಾರ್ಯಕ್ರಮವನ್ನು ನೋಡಿದಾಗ ರಾಜ್ಯಾಧ್ಯಕ್ಷರು ಮೊದಲ ಭಾಷಣವನ್ನು ಮಾಡ್ತಾರೆ, ನಂತರದಲ್ಲಿ ಉಳಿದ ನಾಯಕರುಗಳು ಮಾಡ್ತಾ ಇದ್ರು. ಹೀಗಾಗಿ ಬಿ ಜೆ ಪಿಲಿ ಹೊಸ ರಿವಾಜ್ನಂತೆ ನನಗೆ ಕಾಣ್ತಾ ಇತ್ತು. ಯಾಕೆಂದರೆ ಕೆಲ ದಿನಗಳಿಂದ ಅಥವಾ ಕೆಲ ವರ್ಷಗಳಿಂದ ಬಿ ಜೆ ಪಿ ಬೀಟನ್ನು ಕವರ್ ಮಾಡುವನಾಗಿ ಆ ಕಾರ್ಯಕ್ರಮವನ್ನು ಅವರು ಹೇಗೆ ನಡೆಸ್ತಾರೆ ಅನ್ನೋದನ್ನು ನೋಡೋದನ್ನಾಗಿ ಹೇಳೋದಾದರೆ, ಇವತ್ತು ಅಧ್ಯಕ್ಷರು ಮೊದಲು ಭಾಷಣ ಮಾಡಿದ್ರು, ನಂತರ ಅದಕ್ಕೂ ಮುಂಚಿತವಾಗಿ ಪ್ರಹ್ಲಾದ್ ಜೋಶಿ ಮಾಡಿದ್ರು, ಅದಾದ ಮೇಲೆ ಶ್ರೀರಾಮುಲು ಅವರು ಭಾಷಣ ಮಾಡಿದ್ರು. ಸಿ ಟಿ ರವಿ ಅವರಿಗೆ ಎರಡು ಮೂರು ನಿಮಿಷಗಳ ಕಾಲ ಅವಕಾಶವನ್ನು ಮಾಡಿಕೊಡ್ಲಾಯಿತು. ನಂತರದಲ್ಲಿ ಒಂದು ಚೀಟಿ ಬಂತು, ಬೇಗ ಭಾಷಣವನ್ನು ಮುಗಿಸಿ ಅಂತ. ಆದರೆ ಗಮನಿಸಿದ್ದೇನು, ಇವತ್ತು ನಳಿನ್ ಕುಮಾರ್ ಕಟೀಲ್ ಅವರು ಬೇಗ ಎದ್ದು ಹೋದರು. ಅದೇ ರೀತಿ ಕೋಟ ಶ್ರೀನಿವಾಸ್ ಪೂಜಾರಿ ಅವರು ಅರ್ಧ ಗಂಟೆ ಕಾರ್ಯಕ್ರಮ ಇರುವಾಗಲೇ ಎದ್ದು ಹೋದರು. ಸುನೀಲ್ ಕುಮಾರ್ ಅವರು ಎದ್ದು ಹೋದರು. ಆರ್ ಅಶೋಕ್ ಅವರು ಬೇರೆ ಏನೋ ಕೈ ಸನ್ನೆಯನ್ನು ಮಾಡಿ ಎದ್ದು ಹೋದರು.
ಯಾರು ಹಿಂದುತ್ವದ ಗಟ್ಟಿಯಾದ ಪ್ರತಿಪಾದನೆಯನ್ನು ಮಾಡ್ತಾರೋ ಅವರಿಗೆ ಒಂದು ವೇದಿಕೆಯಲ್ಲಿ ಅವಕಾಶವನ್ನು ಕೊಡಿ ಕೊಡಬೇಕಾಗಿತ್ತು ಎನ್ನುವಂಥ ಚರ್ಚೆ ಪಾರ್ಟಿಯ ಕಾರ್ಯಕರ್ತರು ಕೆಲವರು ಮಾತಾಡ್ತಾ ಇದ್ರು. ಜೊತೆಗೆ ಆ ಯಾರೆಲ್ಲ ಎದ್ದು ಹೋಗಿದ್ದಾರೆ ಅಜಿತ್, ಅವರೆಲ್ಲರೂ ಕೂಡ ಸಂಪರ್ಕವನ್ನು ಮಾಡಿ ಅವರ ಒಳದನಿಯನ್ನು ತಿಳ್ಕೊಂಡು ಈ ಮಾತು ಹೇಳ್ತಾ ಇದ್ರು. ಇದು ರವಿ ಶಿವರಾಮ್ ಹೇಳ್ತಾ ಇರುವಂಥ ಅಥವಾ ಬಿ ಜೆ ಪಿಯಲ್ಲಿ ಈ ರೀತಿ ಆಗೋಗಿದೆ, ಅವರೆಲ್ಲರೂ ಅಸಮಾಧಾನ ತೋಡ್ಕೊಂಡಿಲ್ಲ, ಇವ್ರು ಹೇಗೆ ಹೇಳ್ತಿರುವಂಥ ಪ್ರಶ್ನೆ ಏನಲ್ಲ. ಅವರ ಆಂತರಿಕವಾಗಿರುವಂಥ ಅಸಮಾಧಾನ ಮತ್ತು ಅವ್ರು ಬೇಸರಗೊಂಡಿದ್ದನ್ನು ಅವರ ಅರ್ಥಕೊಂಡು ಈ ಮಾತನ್ನು ಹೇಳ್ತಾ ಇದ್ದೀನಿ. ಸುನೀಲ್ ಕುಮಾರ್ ಅವರು ಬಹಳ ಬೇಸರಗೊಂಡಿದ್ದಾರಂತೆ. ನನಗಿರುವಂಥ ಮಾಹಿತಿಯ ಪ್ರಕಾರ ಎಲ್ಲಿ ಮಾತನಾಡಬೇಕಲ್ಲಿ ಮಾತಾಡ್ತೀನಿ ಅಂತ ಮಾತನಾಡಿದ್ರಂತೆ. ಕೋಟ ಶ್ರೀನಿವಾಸ ಪೂಜಾರಿ ಅವರಿಗೂ ಸಹಜವಾಗಿ ಬೇಸರ ಆಗಿದೆ ಅನ್ನುವಂಥ ಮಾಹಿತಿಗಳನ್ನು ಅವರು ಅಕ್ಕಪಕ್ಕ ಇದ್ದವರು ಹೇಳ್ತಾ ಇದ್ರು. ಇವರು ಅಜಿತ್ ಇಲ್ಲಿ ದಕ್ಷಿಣ ಧರ್ಮಸ್ಥಳದಲ್ಲಿ ಮೊನ್ನೆಯಷ್ಟೇ ನಳಿನ್ ಕುಮಾರ್ ಕಟೀಲ್ ಅವರು ಮಾಜಿ ಇರಬಹುದು, ನಳಿನ್ ಕುಮಾರ್ ಕಟೀಲ್ ಮೊನ್ನೆಯಷ್ಟೇ ಧರ್ಮಸ್ಥಳದ ದೊಡ್ಡ ಕಾರ್ಯಕ್ರಮವನ್ನು ಮಾಡಿದರು. ಎಲ್ಲ ಈ ಭಾಗದ ಎಲ್ಲ ಶಾಸಕರುಗಳನ್ನು ಕರೆದುಕೊಂಡು ಬಂದು ಅಲ್ಲಿ ವೀರೇಂದ್ರ ಹೆಗ್ಗಡೆ ಅವರ ಸಮ್ಮುಖದಲ್ಲಿ ನಾವಿದ್ದೇವೆ ಧರ್ಮಸ್ಥಳದ ಜೊತೆಗೆ ಹೇಳುವಂಥ ಸಂದೇಶವನ್ನು ಕೊಟ್ಟಿದ್ರು. ಅವರ ಭಾಷಣ ಎಷ್ಟು ಅಗತ್ಯವೋ ಅನಗತ್ಯವೋ ಹೇಳೋದಕ್ಕಿಂತ ಮಿಗಿಲಾಗಿ ಅವರೆಲ್ಲರೂ ಕೂಡ ಅಜಿತ್ ಈ ಭಾಗವನ್ನು ಪ್ರತಿನಿಧಿಸಿದವರು, ಮೂರು ಬಾರಿ ಎಂ ಪಿ ಆಗಿದ್ದರು, ಅವರಿಗೊಂದು ಅವಕಾಶವನ್ನು ಕೊಟ್ಟಿದ್ರು ಬಿಜೆಪಿ ಇವತ್ತಿನ ಕಾರ್ಯಕ್ರಮ. ಜೊತೆಗೆ ಬಿಜೆಪಿಯಲ್ಲಿ ಯಾವಾಗಲೂ ಬಣ ಬಡಿದಾಟ, ಕಚ್ಚಾಟ ಎನ್ನುವಂಥ ಏನು ಸ್ಲೋಗನ್ಗಳನ್ನೇ ನೋಡ್ತಾ ಇದ್ದೀವಿ, ಅದೆಲ್ಲವೂ ಕೂಡ ದೂರ ಆಗೋದಕ್ಕೊಂದು ಅವಕಾಶ ಇತ್ತು. ಆದರೆ ಆ ಅವಕಾಶ ಇದಕ್ಕೆಲ್ಲ ವಿಜೇಂದ್ರರೇ ಕಾರಣ ಹೇಳುವಂಥ ಮಾತುಗಳನ್ನು ಹೇಳ್ತಾ ಇಲ್ಲ. ಆದರೆ ಈ ಒಂದು ಜವಾಬ್ದಾರಿಯನ್ನು ಹರೀಶ್ ಪೂಂಜಾ ತೆಗೆದುಕೊಂಡಿದ್ರು, ತಮೇಶ್ ಗೌಡರು ತೆಗೆದುಕೊಂಡಿದ್ರು, ಎಸ್ ಆರ್ ವಿಶ್ವನಾಥ್ ಅವರು ತೆಗೆದುಕೊಂಡಿದ್ರು. ಆದರೆ ಒಂದಾಗಿ ಅವರೆಲ್ಲರೂ ಕೂಡ ಚಿಕ್ಕ ಪುಟ್ಟ ಅವಕಾಶಗಳು ಸಿಕ್ಕಿದ್ರೆ, ಯಾರು ಹಿಂದುತ್ವವನ್ನು ಗಟ್ಟಿಯಾಗಿ ಪ್ರತಿಪಾದನೆ ಮಾಡ್ತಾರೆ ಅವರಿಗೂ ಕೂಡ ಒಂದು ಅವಕಾಶ ಸಿಕ್ಕಿದ್ರೆ ಬಹುಶಃ ಇವತ್ತು ಬಿಜೆಪಿ ಒಳಮನಸ್ಸುಗಳಲ್ಲೂ ಕೂಡ ಒಂದಾಗಿದೆ, ಅವರ ಎಲ್ಲ ಬೇಸರಗಳು ಒಂದಾಗಿದೆ ಹೇಳುವುದನ್ನು ಹೇಳ್ಬಹುದಾಗಿತ್ತು. ಆದರೆ ಇವತ್ತು ಆ ವೇದಿಕೆ ಕಾರ್ಯಕ್ರಮದಲ್ಲಿ ಅದು ಕಂಡಿಲ್ಲ. ಆದರೆ ಒಟ್ಟಾರೆ ಕಾರ್ಯಕ್ರಮ ಚೆನ್ನಾಗಾಗಿದೆ, ನಾಯಕರುಗಳ ಮನಸ್ಸು ಒಂದಾಗಿಲ್ಲ ಹೇಳುವಂಥ ಮಾತುಗಳನ್ನು ಬಹಳ ಸ್ಪಷ್ಟವಾಗಿ ಹೇಳ್ಬಹುದು ಅಜಿತ್.
ಓಕೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.